ಹುಲಿಗದ್ದೆಲ್ಲ
ಕತ್ತೆ. ಎಂಚಲ್ಲ?
ಎಂಚೆಲ್ಲ ಆಫ್ಟರ್ ಎಂಚಿನ ಚೇಂಜ್ ಆಗ್ತೀನಿ.
ಸೋರಿ.
ಏತ್ ಸಮ ಬರು ಬರು ಬರು
ಅಂದು ಸತೀಶ್ ಅಣ್ಣ ಮದ್ಮೆದ
ಆವ ಮರೆ ಆವ ಆವ
ಎಂಚಲ್ಲ ಎಂಕುಲೆ ಮದ್ಮೆದ ಒಂದಿಗೆ ಬರ್ತಿಲ್ಲ.
ಸೌಖ್ಯ ಈ ಎಂಚಲ್ಲ ಲಗ್ನ ಮುಹೂರ್ತದಂಜಿ ಬರ್ಪಿಲಕ ಪೊರ್ಲುದ ತುಲಕ.
ಎಂಕ್ ಯಾನ್ ಪನೊಂದಿತ್ತೆ ಸತೀಶ್ ಪನೊಂದಿತ್ತೆ ಆತ ಸರ್ವಿದ ಸತೀಶ್ ಇಂಚ ತೂಪುಂಡು ಪನ್ಪುಂಡು ಬೇಗ ನಿನ್ನ ಲೈಫ್ ದಾದಲ ಅರೇಂಜ್ ಉಂದೆ ಯಾನ್ ಪಿಕ್ಚರ್ ಎಂದಿತ್ತೆ ಮದ್ಮೆಂದೆಂದಿದ್ಯಾ ನಾನು.
ಯಪ್ಪ ಛೇ, ಯಾಪ ಅವು ಗುಳಿಗನವಲು ಸಾಧಾರಣ ಈ ಲಕ್ಷೋರ್ದು ಮಿತ್ತಾವ ಅಂತ ಮೂಲು. ಒಂದು ಮರ ಉಂಟು, ಮರ ಅವ್ರೊಂದು ಏತ್ ಮಲ್ಲ ವೃತ್ತ. ಒಂಜಿ ದಿನ ಯಜಮಾನಿ ಎಂಕ್ ನಾಟಕೊಡು ಮಾತ ಬನ್ನಗ ಎಂಕ್ ಅಪಗ ದಾಲಜ್ಜಿ ಒಂಜಿ ಎಲ್ಯ ಸಪೂರಡೆ ರೋಡ್
ಓಲು ಮರ
ಅವೆನ್ ತೋಜಾವೆ ಒಂದು ಕತೆ. ಈ ಇಂಚ ಕುಡಾದ್ ಗುಳಿಗನ ಉದ್ಭವ.
ಅಂದ್ ಇಲ್ಲಿ ಒಂದು ಏತ್ ವರ್ಷ
ಎಂಕಲ್ನ ಪುರಾತನ ಸಾವಿರದ ಎಂಟುನೂರ ಅರವತ್ತೊಂಬತ್ತು ಮುಂಚೆ ಎಂಕಲ್ನ ಜಾಗ.
ಬೊಕ ಅವು ನೀರ್ ಮಾತ್ರ ತೂಪುನ ಅವು.
ಓ ಅವು ಇಲ್ಲಡೆ ಪೋಡಿದ್ ಪೋಯ. ಪೋಡಿದ್ ಪೋದು ಇಂಚ ಕಂಡಿ ಮೆಲ್ಲ ಓಪನ್ ಮಲ್ಪುನ ಈರೆ ಮಾತ್ರ ಪನ್ನೊಂದು ಕಾಂಡೆ ಮುಟ್ಟ ದೀದು ಈ ಬೊಕ್ಕ ವಾಮಂಜೂರ್ದ ಪಂಡಿತೇರ್ನಡೆಗ್ ಪೋಯೆ.
ಹ್ಮ್.
ಆರ್ ಕುಲ್ದಿತ್ತಿನಾರ್ ಲಕ್ಕಿ ಒಪ್ಪ ಇಂಬೆ ಓಲಿತ್ತೆ ಮಾರ್ರೆ ಅಂದ್. ಬೊಕ್ಕ ಮೂಲು ಪಂಜುರ್ಲಿಡ ಮಾತ ಕೇಂದ್ ದರ್ಶನ ಮಲ್ತುದು ನಂಬಿ ನಂಬೊಂದು ಪನ್ನಗ ಉಂದು ಮಲ್ಲ ಗುರಿ. ಇಂದು ಏತ್ ತಿರ್ತುಂಡು ತಿರ್ತುರ್ದು ಮಿತ್ತ್ ಬೈದು ಬೈದು ಐರ್ದ್ ಬೊಕ್ಕ ಫಸ್ಟ್ ತೂನಗ ಅವ್ಲೊಂಜಿ ಎಲ್ಯ ಮೂರ್ತಿ ಉಜಾರ್ದ ಐಟೊಂಜಿ ಮಲ್ಲ ಮರ, ಐಟೊಂಜಿ ಎಂಕುಲು ನಂಬುವ ಪಂದ್ ಈರ್ ಕಟ್ಟ್ ದೀಯೆರ್.
ಹಾ. ಹ್ಮ್.
ಅಂಚ ಯಾನ್ ಪಂಡಿರಿ ಪಂದ್ ಯಾನ್ ದಾದ ಅಪಗ ದಾಲ ಇರ್ನೂತ್ತೈವ ರೂಪಾಯಿ ಸಂಬಳ ದೇವಸ್ಥಾನದ ನಾಟಕ. ನಮ್ಮ Tulunadu ದ ಸಿನಿಮಾ ರಂಗ ನಾಟಕ ರಂಗದ ಪೂರೆರ್ಲ ಬರ್ಪೆರ್.
ಈರೆಗ್ ಸತ್ಯ ಪನ್ಪೆ ಏತ್ ಬ್ಲೆಸ್ಸಿಂಗ್ ಅಣ್ಣ ಇರೆಗ್.
ಪನ್ನಗ ಯಾನ್
ಈತ್ ಈತ್ ಜನಕುಲೆಗ್ ಇರ್
ರವಾದ ವರ್ಷೋಡ್ದಿಂಚಿ ಕಣ್ಣು ತೋಜಂದಿನಕ್ಲೆಗ್, ಬಾಯಿ ಬರಂದಿನಕ್ಲೆಗ್, ಕೆಬಿಕೇನಂದಿನಕ್ಲೆಗ್, ಅನಾಥೆರೆಗ್, ವೃದ್ಧೆರೆಗ್, ಪ್ರಾಯದಕ್ಲೆಗ್, ಅಪ್ಪೆ ಅಮ್ಮನ ನಮ್ಮ ಹಾಸ್ಪಿಟಲ್ ಪೋದು ಬೀದಿದ ದೋಸೆನ್ ಪಾಡ್ದು ಪೂರ ಫುಲ್ಲು ಹೋದಕ್ಲೆಗ್ ದಾದ ಬೋಡು ಅಂದ್ ಅಕ್ಲೆಗ್ ಒಂಜಿ ಆಟಿಡ್ ಒಂಜಿ ದಿನ ಮಲ್ಪ ಈ ಈ ಪೊರ್ತುಡು ಬರ್ಪುಂಡು ಇತ್ತೆ ಕಣ್ಣು ತೋಜಂದಿನಕ್ಲೆಗ್ ಪಿಲಿಗೆಜ್ಜೆಲ ಯಾನ್ ಪಂತೀನಿ ಸಿನಿಮಾತ್ ಅವು ಒಂಜಿ ಜಾತ್ರೆ ಲೆಕ್ಕನೆ ಆತುಂಡು.
ಹಾ.
ಅವು ಒಂಜಿ ಜಾತ್ರೆನೇ. ಯಾನ್ ಪಂಡೆ ಎಂಕಲ್ನ Tulunadu ದ ಎಂಕಲ್ನೊಟ್ಟಿಗೆನೆ ಅಭಿನಯ ಮಲ್ದಿನಂಚಿತ್ತಿನ ಒಂಜಿ ಪೊಣ್ಣನ್ ತೂಲೆ ಅಂತ.
ಒಂದು ಇನಿ ಇನಿತಾನ ಓಲ್ ಓಲ್ ಪೂರ ಪೋತೆ ಪೂರಕ್ಲು ಎಂಕಲ್ ಏನೋ ಬ್ಯಾಂಗ್ಳೂರ್ದ ಮದ್ಮೆದ ವಿಷಯ ಪಾತೆರ್.
ಅತ್ತತ್ತು ನಮ್ಮ ವಿಷ್ಣುವರ್ಧನ್ ಒಟ್ಟಿಗೆ ಆಕ್ಟಿಂಗ್ ಮಲ್ದಿನ ಚಂದ್ರಿಕಾ.
ಹಾ ಗೊತ್ತಂಡು
ಹಾ ಹಾ
ಯಾನ್ ನಿಕ್ಲೆನ ಇಂದು ಪಿಲಿಬೈಲ್ ಯಮುನಕ್ಕ ನಂದಿನಿ.
ಆಲ ದಾಸೇರು ಸಾಂದುಕ ಬತ್ತು ತುಲ್ಲೇರುಗಳಿಗೆಜ್ಜ ಶ್ರೀಮಂತ ರಾಜಗುಳಿಗನ ನಡೆಕ ಬರೋಡು ಪ್ರಾರ್ಥನಾ ಪಡು ಶ್ರೀಮಂತ ರಾಜಗುಳಿಗನ ಗಂಧ ಪ್ರಸಾದ ಪತ್ರ ಗಣಿತ ಬಾಲ ಶ್ರೀಮಂತ ರಾಜಗುಳಿಗೆ ಮನಸ್ಸು ನೆಂಚಿನ ಮತ ಆಸೆಯಲ್ಲಿ ನಿಂದಿತ್ತೇನ ಶ್ರೀಮಂತ ರಾಜಗುಳಿಗೆ ಮಲ್ಪತ್ ಕೊರ್ಪೆ ಪಂಚತನ ಭರವಸೆ ಬೈದೇರುಗಳಿಗೆಜ್ಜ ಇನಿತಾತದ ನಡು ನಿನ್ನನೇ ಗ್ರಾಮದ ಬಾಲೆಗುಳಿಗಜ್ಜ ಇನಿತಾತದ ನಡು ಶ್ರೀಮಂತ ರಾಜಗುಳಿಗನ ಆಶೀರ್ವಾದೋಡು ಮುರಂದಾತದ ನಡು ಲಗ್ನ ಮೂರ್ತನು ಪೊರ್ಲುದ ಬೇಲಿನ ಪೊರ್ಲುಡು ಮಲ್ಪಾದ ಕೊರಿಯ ಇನಿತಾತದ ನಡು ಸಿನಿಮಾ ರಂಗಡು ಚಾಕ್ರಿ ಮಲ್ಪಣ ಚಿತ್ತನ ಸಂದರ್ಭಡು ದಾಲ ಒಂಜಿ ತೊಂದರೆ ಬರಂದಿಲಕ ವ್ಯತ್ಯಾಸ ಆವಂದಿಲಕ ಶ್ರೀಮಂತ ರಾಜಗುಳಿಗೆನೆ ರಕ್ಷಕ ವಚಾದುಲ್ಲೆ ದಾಂಪತ್ಯ ಜೀವನಡು ದಾಲ ಒಂಜಿ ತೊಂದರೆ ಬರಂದಿಲಕ ಶ್ರೀಮಂತ ರಾಜಗುಳಿಗೆನೆ ಏಲಿಗೆಡುಂತ ಹೇಗೆ ಪನ್ಪೋಲಕ ಮಲ್ಪುಲೆ ಸಂಸಾರಗು ಬರ್ಪುಂಚಿತ್ತನ ಗ್ರಾಚಾರ ದೋಷನ ಲೋಪದೋಷನ ಜಾತಕ ದೋಷನ ಜನಕಲ ಮುರಿಯನ ದಿಷ್ಟಿಯ ಎಂಚಿನಾಂಡಲೆತ್ತನ ಪಾದದಡಿಗೆ ಬಾರ್ದು ವಾ ವಿಚಾರಗು ತುಂಬತ್ತಲಾದ ಓಪನ ಚಿತ್ತನ ಸಂದರ್ಭಡು ಶ್ರೀಮಂತ ರಾಜಗುಳಿಗೆನೆ ರಕ್ಷಕ ವಚಾದು. ಅವು ಸನ್ಮಾನ ಅಂದ್ರೆ ಎಂಕಲ್ನ ಶಂಕರ್ ಶೆಟ್ಟಿ ಅವು ಎಂಕಲ್ನ ಮತ್ತೆ ಅಲ್ಲಿಯನ್ನ ಮಿಸ್ಸಸ್ ಸೋನಾಲ್ ಉಂಟು.
ಹಾ. Thank you.
ಅವ್ವ
ಮಕ್ಕಳು ಉಂಟೇರಾ ಮಕ್ಕಳು ಉಂಟೇರಾ
ಉಂಟು
ಅಂತ.
ಇದು ಎಂಕಲ್ನ ಒಂಜಿ ಕದಂಬ.
ಓ
ಹಾಂ ಬಲೆಮ್ಮ ನಿಕುಲ್ಲ ಬಲೆ ಬೊಕ್ಕ ಫೋಟೋ
ಬರ್ತಿ ಬಿಸಿದೆ.
ಈನೆ ಈನೆ ಹಾಂ ಇಂಚ
ರೆಡಿ.
ಸಿ ಬಾರಿ ಶೋ.
ಎಂ ಸಿ ಬಂದಿತ್ತು ಐನ ಫೋಟೋ ಬಾರ್ದು ಎನ್ನ ಇನ್ಸ್ಟಾಡ್ ಬಾಡಿ ಎನ್ನ ಇನ್ಸ್ಟಾಡ್ ಉಂಡು.
ಅಂದೆ.
ಎಂಕಲ್ನ ಸೂರಜ್ ಎಂಕಲ್ನ ಇಲ್ಲೊಕ್ಕೆಲ್ದ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾರೆ.
ಹಾ
ಪಾಪ ಬೈದಿನಿ ಖಾಲಿ ಒಂದು ಕೆತ್ತ ಹೊಗ್ಗವನ ಈ ಶೂಟಿಂಗ್ ಮಾಡಿ ಇಡೀ ವೈರಲ್ ಆತನು ದೇವರನೆ ಐದೊಕ್ಕ ಶುರು.
ಹಾ ಅಂದೆ. ಅತ್ತೆ ಸೂರಜ್ ತುಂಬಾ ಈಸಿ ಹುಷಾರು ಉಂದೆಟ್.
ಸೂರಜ್
ಏ ಒಂದು ಸೂಪರ್ ಆಗ್ತದೆ.
ಇದು ಯಾನ್ ಓ ನೆಟೆ ಒಂಜಿ ಕುಲು ಒಂದು ದಾದಕ್ ಮಲ್ಪುನು ಗೋಡೆಡ್ ಒಂದು ಪಂದ್ ಓಲ ವಾ ಇಲ್ಲ ಅಡ್ಲಜ್ಜಿ.
ಬ್ಯೂಟಿಫುಲ್. ಅಂದ
ಹಾ ಅವು
ವೆರಿ ಅಟ್ರಾಕ್ಟಿವ್ this is.
Suraj ಬಾರಿ ಸೀಸನ್ ಅಪ್ಪಗ ಓ ಇಲ್ಲೊಕ್ಕೆಲ್ದಪ್ಪಗ ಆಯ್ತು ಅವಲೇ ಸೆಲ್ಫಿ ಪೂರ ಮೂಲು ಪೂಜೆ ಮಲ್ಪೆರೆ ಕೊಡ್ತಿದ್ದೆ.
Very beautiful. ಒಂದು ಏರ್ ಮಲ್ತಿನ ಬಾರಿ ಶೋಕ್ ಮಲ್ತಿದೆ.
ಎನ್ನ ಮ್ಯೂಸಿಕ್ ಇಂದು ಎನ್ನ ಒಂಜಿ ಫ್ರೆಂಡ್ ಪೊಲಲಿದೆ ಮಲ್ತೀನಿ. ಅವು ನೈಟಿಗೆ ಪೂರ ಈ ಗೋಡೆ ಪೂರ ಅದು ಬಿದಾಯಿ ಬರ್ಪಿಲ್ಲ. ಹಾಂ
ಬಾರಿ ಶೋಕ್ ಬಾರಿ ಶೋಕ್.
ಎನ್ನ ಪಪ್ಪ ಅಮ್ಮ ನಾನು ಇ ಎಸ್ I office.
ಅಂದೆ.
ಹಾಂ ದೇವನ ಪಾದೆ ಒಳ್ಳೆ ಎನ್ನ ಮ್ಯೂಸಿಯಂ ಮ್ಯೂಸಿಯಂ.
ಮಿತ್ತೆ
ಹಾಂ
ಬಾರಿ ಇಷ್ಟ ಅಂತ.
ಇದು ಭಾರಿ ಶೋ.
ಅದೇ ವೆರಿ ನೈಸ್.
ಹಾಂ ಕೃಷ್ಣಲಾಲ್ ಇದು ಎನ್ನ ಮ್ಯೂಸಿಯಂ.
ಓ ಎಂಚಿನ ಈ ಸತೀಶ್ ಅಣ್ಣ ಒಂದು
ಇರುವತ್ನಾಲ್ಕು ವರ್ಷ ಇರುವತ್ನಾಲ್ಕು ವರ್ಷದ ಸಾಧನೆ ಸೋನಾ.
ಕೃಷ್ಣ ಜೈ ಸತೀಶ.
ಹಾ ಅವು three D three D three D.
ಓ ಇಂದುಲ ಬಾರಿ ಶೋಕ್ ಮಲ್ತಿದೆ.
ಹಾ
ಅಲ್ಲೇ ಈತ್ ವರ್ಷದ ಇರ್ನ
ಒಂದು ಇರುವತ್ನಾಲ್ಕು ವರ್ಷದ ನಮ್ಮ ನಾಟಕ ರಂಗ, ಸಿನಿಮಾ ರಂಗ, ದೇವರಂಗ. ನಂಗೆ ಚಂಡಿಗೋರಿದ ತುತ್ತೈವನೆ ಅರ್ಜಿನ ಪಿಲಿಬೇಲೆ ಮುನಕ್ಕ
ಅಲ್ಲ ಪಿಲಿ ಬೆಲೆ ಮುನಕ
ಪಿಲಿಬೇಲೆ ಮುನಕ್ಕದ ಪೂರ ಮಸ್ತ್ ಉಂಟು ನೆತ್ತ.
ಅಂದ್
ಇಂದು ಪೂರ ಸಿನಿಮಾ ರಂಗ ಫುಲ್ಲು ಪೂರ ಲಯನ್ಸ್ ಅವಾರ್ಡ್ ದಿಕ್ಕಿದ ಕೋಡೆ ಒಂದು ಸುವರ್ಣ Bandale ಒಂದು ಪ್ರಶಸ್ತಿ ದಿಕ್ಕಿದ.
ಲಯನ್ಸ್ ಕ್ಲಬ್ ವೆರಿ ನೈಸ್. ಅಂದೆ.
ಹಾ
ಇತ್ತೆ ಮೇರೆ ಚಲನಚಿತ್ರ ಜಾಸ್ತಿ ಇತ್ತು ಡ್ರಾಮಾ ಇಡೀ ಪಾಪದಕ್ಲೆ ಹೆಲ್ಪ್ ಮನ್ಪುನೆಟ್ ಮೇರೆ ನಂಬರ್ ಒನ್.
ಅಂದ್ ಇತ್ತೆ
ಆಯ್
ಮಸ್ತ್
ತ್ರೀ ಹಂಡ್ರೆಡ್ ಫ್ಯಾಮಿಲೀಸ್ ಅವೇ ಬ್ಲೆಸ್ಸಿಂಗ್ ಅಂದ್
ಪಾಪ
ಮಸ್ತ್
ಪಂಡ್ಯಾರ.
ಅಂದವ
ಏನಾನ ಒಂಜಿ ಬಡ ಒಂದು ಬತ್ತುಂಡ ಸಸ್ಸನ್ ಹೆಲ್ಪ್ ಉಂಡೇರು ಅಂಚೆ ಎಂಕ್ಲೆ ಪೂರ ಬಾರಿ ಮೋಕೆ ಆರ ಸಸ್ಸನ್ನ.
ಏ ಎಂಕಲ ಎಂಕ ಎಕ್ಕ ಸಾಕಾಡ್ದಿಲ್ಲ
ಯಪ್ಪ ಯಪ್ಪ ಎಕ್ಕ ಸಕೊಟ್ಟೆ ಎಂಗ್ಲ ಇಲ್ಲದಲ್ಲ ಕಡೆ.
ಯಾರು
ನನ್ನ ಉಂಡು ಸೋನ ನನ್ನ ರಡ್ಡರೆ ಗೋಲಿ ಎಂಕಿ ಇತ್ತೆ ನನ್ನ ಇತ್ತೆ ನೆಟ್ಟೆ ಸೋಕೇಸ್ ಆವಡು ಇತ್ತೆ ಮೂಲು ಪೂರ ಮಲ್ಪರೆ ನೆಟ್ಟೆಲ್ಲ ನೆಟ್ಟೆಲ್ಲ ಮಲ್ಪರೆ.
ನೀವು ಓಲ್ ಸೆಟ್ ಮಲ್ಪರನ್ನೆ ನಾನೆಲ್ಲ ಮಲ್ಪರ
ಇಂದೊಂಜಿ ಕೃಷ್ಣನ ಹಾ ಒಂದು ನೈಟ್ಗೆ ಅಂತ ತೋಜಿಲಕ್ಕ
ತ್ರೀ ಡಿ ಆಟ ವೆರಿ ನೈಸ್ ಬಾರಿ ಶೋಕ್.
ಪುರಣಿ ಮಾತ ಬತ್ತದ ಇಂಚ ಕೊಲಲ್ ಬತ್ತೊಂದು ಪುರಣಿ ಅಷ್ಟಮಿ ದಾನಿ ಪೂರ
ಅಂದೆ ವೆರಿ ನೈಸ್. ಒಂದು ಬಾರಿ ಶೋಕ್ ಮಲ್ತಿದಾರ ಪೇಂಟಿಂಗ್
ಭಾರಿ ಪೊರ್ಲು. ಒಂದು ಒಂಜಿ ಸೌದಿದೆ ಎನ್ನ ಫ್ರೆಂಡ್ ಮಲ್ತು ಫ್ರೀ
ಪೇಂಟಿಂಗ್ ಬಾರಿ ಶೋಕ್ ಮಲ್ತಿದೆ.
ಹಾ ಸತೀಶ್ ಪಟೇಲ್ ನೊಟ್ಟಿಗೆ ಇತ್ತಿನ ಕಲಾವಿದೆ ದೇವಿ ಪಾಡುವೆ ದೇವಿ ಮಾಡ್ತಿದ್ದೀರಾ.
ಅಂದೆ
ಬಲೆ ಅರೆ ಸೋನಲ್.
ನಮಸ್ತೆ, ಎಂಚಲ್ಲ?
ನಮಸ್ತೆ. ಆರಾಮ.
ಪಟ್ಲನ ನೆಟ್ ದೇವಿ ಪಾಡ್ದು ಭಾರಿ ಮಲ್ಲ ಕಲಾವಿದ, ಭಾರಿ ಪುದರ್ದ ಕಲಾವಿದ Akshay ಅರ್ನ ಮಿಸ್ಸಸ್ ಬಲೆಮ್ಮ.
ಓ, nice. Hello.
ಹಾಂ, ಇತ್ತಾಕುಲು ಅಮೇರಿಕ ಹೋಗು.
Oh, U S A.
ಹಾಂ, ಸಸನ ಸೋನಾಲ್ ಗೊತ್ತಲ್ಲ ತರುಣ್ ಎಂಗ್ಲ ಎಕ್ಕಸಗೋಡು ಒಟ್ಟಿಗೆ.
ಏರು ಸತೀಶ್ ಅಣ್ಣ. ನಾನು ಲಾಸ್ಟ್ ಟೈಮ್ ಫ್ಲೈಟ್ ಬಂದಾಗ ಸತೀಶ್ ಅಣ್ಣ ದಿಕ್ಕೆ. ಎಕ್ಕ ಸಾಕ ಪನ್ಲೆ ಅಣ್ಣ, ದಾದ ತರುಣ್ ಅಂದಿತ್ತೆ.
ಅಂದಪ್ಪ ಒಳ್ಳೆ ಭಾರಿ ಮೋಕೆ ಮುರಣಿ ಉಡುಪಿಡಿ ಕೆಲವು ಜನ ಛೆ,
ಸೋ ಬ್ಯೂಟಿಫುಲ್ ಗಮ್ಮತ್.
ಭಾರಿ ಭಾರಿ
ಮತ್ತೆ ಇರೆಗೊಂಜಿ ಮಲ್ಲ ಬ್ಲೆಸ್ಸಿಂಗ್ ಒಂದು ದೇವರಿಗೆ
ಗುಳಿಗನ ಒಂದು ಹತ್ತಾವರದ ಮುರಂದ ಮೊಸರು ಉದ್ಯ.
ಮೊಸರು ಕುದ್ದೆ
ಹಾ,
ಒಂದು ಇತ್ತೆ ಓಲ್ ಒಂದತ್ತೆ.
ಇಂದು ಎನ್ನ ಆಫೀಸ್.
ವೆರಿ ನೈಸ್.
ಕೆಲವು ದಕ್ಕುಲೆಗೆ ಅಲ್ಪ ಕರೆಕ್ಟ್ ಒಂದು ಫಸ್ಟ್ ಮೂರ್ತಿ ಬಣ್ಣಗಲ ಒಂದು ಸಾವಿರದ ನೋಟು ಫಸ್ಟ್ ಮೂರ್ತಿ ಬಣ್ಣಗದ.
ಆ ಮೊದಲೇ ಒಂದು ನೋಟ್.
ಹಾ, ಒಂದು ಫಸ್ಟ್ ಮೂರ್ತಿ ಬಣ್ಣಗ.
ಓಲ್ ಪಲ್ಲೆ
ಈ ಪ್ರಾರ್ಥನೆ ಮೂಲ ಸ್ಟೆಪ್
ಹಾ, ಮೂಲತೆ
ಹಾ, ಇಡೀ ಫುಲ್ ಕಾಂಕ್ರೀಟ್. ಬೊಕ್ಕ ಮೂಲು ಫ್ಯಾನ್
ತಂಬು.
ಎಡ್ಡೆ ಮೂಲ.
ಬಟ್ ಬಟ್ ಈತ್ ಎಲ್ಲೆ ಏತ್ ಎಡ್ಡೆ ಥಿಂಕ್ ಮಲ್ತಾರೆ ತೂಲೆ ಎಡ್ಡೆ ಏತ ಜನಕ್ಕನ ಫಂಕ್ಷನ್ ಆಪುಂಡು.
ಅವು ಕೃಷ್ಣ ನಮಸ್ತೆ. ಕೃಷ್ಣ ಅದೇ ಮನೆ ಕೃಷ್ಣ ಕೃಷ್ಣ.
ಇಂಡಸ್ಟ್ರಿಡ್ ಆಕ್ಟಿಂಗ್ ಮಲ್ಪುನ ಪೂರ ಎಂಕ್ ಇನಿ ಮುಟ್ಟ ಹೀರೋಯಿನ್ ಗೊತ್ತಿಜ್ಜಿ.
ಅಂದಲ್ಲ.
ಬಾಲೆ
ಹಾ,
ನಾನು ಆರ್ನೊಟ್ಟಿಗೆ ಪಿಕ್ಚರ್ ಆಕ್ಟಿಂಗ್ ಮಲ್ಪುನಾಗ ಒಯ್ಕ್ಲ everyone treat me like ಅವ ಹೀರೋಯಿನ್ ಈ ಪೂರಕ್ಕನೊಟ್ಟಿಗೆ ಇಜ್ಜೆರ್ ಏರ್ಲ.
ಅವು ಮೇನ್ ಮೊಬೈಲ್ ಅಂದ ಅವು ಜನಕ್ಕುಲು ನಿನ್ನಡ ನಿನ್ನ ತೆಲಿಕೆಡು ಪಾತೆರ್ಗ ಪಾತೆರ್ಗ ಅಂದ ಅದ. ಹಾ,
ಆಟಿಟ್ಯೂಡ್.
ನನ್ನ ಮಲ್ಲ ಫಿಲ್ಮ್ ಚಿತ್ರ ಎಂಕಲ್ನ ಕುಡ್ಲದ ಕೊಡು ರೈಸ್. ಆವ ಆವಮ್ಮ.
ಸುಸಲ ಒಲೆ.
ಓ ಕಾರ್ತಿಕ್, ಕೆಲಂಜಿ ಬಲೆ. ಹ್ಮ್ ಆಯ್ ಆವಿ
ತಿಕ್ಕಗ.
ಆವೆ ಆವೆ.
ಹಾ.